Welcome back. ಎಲ್ಲ ಹೇಗಿದ್ರೆ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನನ್ನ ಇವತ್ತಿನ ಈ ವಿಡಿಯೋ ಯಾವ ವಿಷಯದ ಬಗ್ಗೆ ಅಪ್ಪ ಅಂತ ಹೇಳಿದ್ರೆ, ತುಂಬ ದಪ್ಪ ಇರೋರಿಗೆ ಸಣ್ಣ ಆಗೋದಕ್ಕೆ ಒಂದು ಹೆಲ್ತ್ಫುಲ್ ಆರೋಗ್ಯಕರ ಆಗಿರೋ ಮನೆಯಲ್ಲೇ ಇರುವಂಥ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಹೆಲ್ತಿಯಾಗಿರೋ ಡ್ರಿಂಕ್ ಯಾವ ಥರ ಮಾಡಬೇಕು ಅಂತ ಹೇಳಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಅದರಿಂದ ಯಾರೂ ವಿಡಿಯೋನ ಮಧ್ಯಕ್ಕೆ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್, ದಯವಿಟ್ಟು ಕೊನೆ ತನಕ ನೋಡಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ಏನಂತ ಹೇಳಿದರೆ, ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆರೋಗ್ಯಕರ ಆಗಿರೋ ಹೆಲ್ತ್ ಡ್ರಿಂಕ್ಸ್ ಯಾವ ಯಾವ ಥರ ಮಾಡಬೇಕಂತ ಹೇಳೋದಾದರೆ ಫ್ರೆಂಡ್ಸ್, ಸೊ ಎಲ್ಲ ದಪ್ಪ ಇರ್ತೀರಾ ಅಂದರೆ ಕೆಲವೊಬ್ಬರು ತುಂಬ ದಪ್ಪ ಇರ್ತಾರೆ, ಕೆಲವರು ಕೆಲವೊಬ್ಬರು ಮೀಡಿಯಮ್ ಆಗಿರ್ತಾರೆ, ಇನ್ನು ಕೆಲವೊಬ್ಬರು ಸಣ್ಣ ಇರ್ತಾರೆ. ಸಣ್ಣ ಇರೋರಿಗೆ ಏನು ಯೋಚನೆ ಅಂತ ಹೇಳಿದ್ರೆ, ಸೊ ನಾನು ಕೆಲ್ ಇನ್ನೂ ಸ್ವಲ್ಪ ದಪ್ಪ ಆಗಬೇಕಲ್ವ, ನನ್ನ ಡ್ರೆಸ್ಸೆಲ್ಲ ನನಗೆ ಯಾವುದು ಡ್ರೆಸ್ ಒಪ್ಪೋದಿಲ್ಲ. ಮತ್ತು ದಪ್ಪ ಇರೋರಿಗೂ ಅದೇ ಇದು, ನಾನು ಸ್ವಲ್ಪ ಸಣ್ಣ ಆಗಬೇಕಲ್ಲ, ನನಗೆ ಯಾವುದೇ ಥರ ಡ್ರೆಸ್ ಕಂಫರ್ಟೇಬಲ್ ಆಗೋದಿಲ್ಲ. ಇಬ್ಬರಿಗೂ ಒಂದೇ ಒಂದೇ ಮ್ಯಾಟ್ರ್ ಇರುತ್ತೆ, ಬಟ್ ಕೆಲವು ಒಬ್ಬರು ದಪ್ಪ ಇರ್ತಾರೆ, ಒಬ್ಬರು ಸಣ್ಣ ಇರ್ತಾರೆ. ಸೊ ಅದರಿಂದ ನೀವು ಅತಿ ಹೆಚ್ಚು ದಪ್ಪನೂ ಇರಬಾರ್ದು, ಅತಿ ಹೆಚ್ಚು ಸಣ್ಣನೂ ಇರಬಾರ್ದು, ಮೀಡಿಯಮಾಗಿರಬೇಕು ಅಲ್ವಾ. ಸೊ ಅದರಿಂದ ದಪ್ಪ ಇರೋರಿಗೆ ಸಣ್ಣ ಆಗೋದಕ್ಕೆ ಒಂದು ಡ್ರಿಂಕ್ ತೊಗೊಬಂದಿದ್ದೀನಿ. ಅದು ಯಾವುದಂತ ಹೇಳಿದ್ರೆ ಫ್ರೆಂಡ್ಸ್, ಮನೆಯಲ್ಲೇ ಇರುವಂಥ ಎರಡೇ ಎರಡು ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಈ ಡ್ರಿಂಕ್ ಮಾಡೋದು. ಯಾವುದಪ್ಪ ವಸ್ತು ಅಂತ ಹೇಳಿದ್ರೆ, ಈ ಜೀರಿಗೆ ಇರುತ್ತಲ್ಲ ಫ್ರೆಂಡ್ಸ್, ಈ ಜೀರಿಗೆನ ನಾವು ನೆನೆಸಿಡೋದು, ಒಂದು ನೈಟ್ ಪೂರ ನೆನಿಬೇಕು. ಆ ಜೀರಿಗೆನ ನೆನೆಸಿಟ್ಟು ಬೆಳಗ್ಗೆ ನೆನೆಸಿರತಕ್ಕಂಥ ಜೀರಿಗೆನ ಕುದಿಸ್ಬೇಕು ಫ್ರೆಂಡ್ಸ್. ಕುದಿಸಿ ಅದೇ ನೀರಿಗೆ ಒಂದು ಸ್ವಲ್ಪ ಲಿಂಬೆ ಹಣ್ಣಿನ ರಸ ಹಾಕ್ಕೊಂಡು ಕುಡಿಬೇಕು. ಈ ಥರ ನೀರು ಕುಡಿಯೋದ್ರಿಂದ ನಮ್ಮ ಹೊಟ್ಟೆಲಿರುವಂಥ ಬೊಜ್ಜು ಆದಷ್ಟು ಕಡಿಮೆ ಮಾಡುತ್ತೆ. ನಾವು ತುಂಬ ದಪ್ಪ ಇರ್ತೀವಲ್ಲ, day by day day by day ಸಣ್ಣ ಆಗೋದಕ್ಕೆ ಈ ಡ್ರಿಂಕ್ ತುಂಬ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಒಂದು, ನೀವು ಮೆಡಿಕಲಿಂದ ತುಂಬ ಟಾನಿಕ್ ತೊಗೊಬಂದು ಕೊಡ್ತಿರ್ತೀರ ಸಣ್ಣ ಆಗಬೇಕು ಅಂತ ಹೇಳಿ, ಸಣ್ಣ ಆಗಿರೋದಿಲ್ಲ. ಮತ್ತು ನೀವು ಡಾಕ್ಟ್ರ್ ಹತ್ರ ಹೋಗಿ ತೋರಿಸಿದ್ರೆ ಡಾಕ್ ಡಾಕ್ಟ್ರ್ ಹೇಳೋದು ಒಂದೇ, ವ್ಯಾಯಾಮ ಮಾಡಿ, ಜಂಕ್ ಫುಡ್ಸ್ ತಿನ್ನಬೇಡಿ, ಆದಷ್ಟು ಅನ್ನ ತಿನ್ನಬೇಡಿ, ಚಪಾತಿ ತಿನ್ನಿ, ಇದರಿಂದ ನೀವು ಸಣ್ಣ ಆಗ್ತೀರಾ ಅಂತ. ಕೆಲವೊಬ್ರು ಇದರಿಂದ ಸಣ್ಣ ಆಗ್ತಾರೆ, ಮತ್ತು ಕೆಲವೊಬ್ಬರಿಗೆ ಊಟ ಬಿಡೋದಕ್ಕೆ ಕಷ್ಟ ಆಗುತ್ತೆ, ವ್ಯಾಯಾಮ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಚಪಾತಿ ಸೂಟೇಬಲ್ ಆಗೋದಿಲ್ಲ. ಇಂಥವರಿಗೆಲ್ಲ ನಾನು ಹೇಳೋದು ಒಂದೇ ಅಂತ ಹೇಳಿದ್ರೆ, ಈ ಡ್ರಿಂಕ್ಸ್ ಸೇವನೆ ಮಾಡಿ ಫ್ರೆಂಡ್ಸ್. ಈ ಡ್ರಿಂಕ್ಸ್ ಕುಡಿ ಕುಡಿಬೇಕಂತ ಹೇಳಿದ್ರೆ ನೀವೇನು ಊಟ ಬಿಡಬೇಕು, ವ್ಯಾಯಾಮ ಮಾಡಬೇಕು ಅಂತ ಎಂತ ಇಲ್ಲ, ನೀವು ಎಷ್ಟು ತಿಂತೀರೋ ಅಷ್ಟೇ ತಿನ್ನಿ, ಪರವಾಗಿಲ್ಲ, ಓಕೆನಾ. ಆದರೆ ಡೈಲಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೇನೆ ಈ ನೀರು ಸೇವನೆ ಮಾಡಿ ಫ್ರೆಂಡ್ಸ್. ಈ ನೀರು ಸೇವನೆ ಮಾಡೋದ್ರಿಂದ ಆದಷ್ಟು ನಿಮ್ಮ ಬೊಜ್ಜು ಕಡಿಮೆ ಆಗುತ್ತೆ, ನೀವು ಸಣ್ಣ ಆಗ್ತೀರಾ ಅಂತ ಹೇಳ್ತಾ ಇದ್ದೀನಿ, ಓಕೆನಾ. ಮತ್ತೆ ಒಂದು ಎಂತ ಅಂತ ಹೇಳಿದ್ರೆ, ಖಾಲಿ ಹೊಟ್ಟೆಗೇನೆ ಅಂದರೆ ಬೆಳಗ್ಗೆನೇ ಎದ್ದು ಯಾವುದೇ ಕಾರಣಕ್ಕೂ ಬೆಡ್ ಕಾಫಿ ಕುಡಿಯೋದಾಗಲಿ, ಫೇಸ್ ತೊಳಿದೆ ಹೊಟ್ಟೆಗೆ ತಿನ್ನೋದಾಗಲಿ, ಈ ಥರ ದುರ್ಬುದ್ಧಿ ಇಟ್ಕೊಳ್ಳೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಇದರಿಂದ ನಿಮ್ಮ ಆರೋಗ್ಯದಲ್ಲಿ ಏರುಪೇರಾಗುತ್ತೆ, ಮತ್ತು ಹೆಲ್ತ್ ಕಂಡೀಷನ್ ತುಂಬ ಅಂದರೆ ತುಂಬ ಕೆಟ್ಟು ಹೋಗೋದು ಈ ಬೆಳಗ್ಗೆನೇ ಎದ್ದು ಖಾಲಿ ಹೊಟ್ಟೆಗೆ ಅಂದರೆ ನೀರು ಕುಡಿದೇ ನೀವು ಆಹಾರ ಸೇವನೆ ಮಾಡ್ತೀರಲ್ಲ, ಅದೇ ನಮ್ಮ ಹೆಲ್ತ್ ಕೆಡೋದಕ್ಕೆ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ ಅದೇನೆ. ಆದ್ದರಿಂದ ಖಾಲಿ ಹೊಟ್ಟೆಗೆ ಆದಷ್ಟು ಬಿಸಿ ನೀರು ಕುಡೀರಿ ಫ್ರೆಂಡ್ಸ್. ಅಂದರೆ ಬಿಸಿ ಕುದಿಯೋ ಕುದಿಯೋ ನೀರಲ್ಲ, ಬಿಸಿಯಾಗಿ ಆರಿಸಿದ ನೀರನ್ನ ಆದಷ್ಟು ಸೇವನೆ ಮಾಡಿ. ಇದರಿಂದ ನಿಮ್ಮ ಹೆಲ್ತ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳ್ತಾ ಇದ್ದೀನಿ, ಓಕೆನಾ? ಸೊ ಎಲ್ಲರೂ ಈ ಡ್ರಿಂಕ್ಸ್ ಸೇವನೆ ಮಾಡ್ತೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಸೇವನೆ ಮಾಡಿ. ಮತ್ತು ಒಂದು ಈ ಡ್ರಿಂಕ್ಸ್ನ ನೀವು just one week two week ಕುಡಿದ್ರೆ ಏನು ನಿಮ್ಮ ರಿಸಲ್ಟ್ ಗೊತ್ತಾಗೋದಿಲ್ಲ. ಬೊಜ್ಜು ಕಡಿಮೆ ಆಗುತ್ತೆ day by day day by day. ಮತ್ತು ನೀವು ಎರಡು ವಾರ ಬಿಟ್ಟು ಬಿಟ್ಟು ಬಿಟ್ಬಿಟ್ರೆ ಮತ್ತೆ ಜಾ ಬೊಜ್ಜು ಎಷ್ಟು ಕಡಿಮೆ ಆಗಿರುತ್ತೆ ಮತ್ತೆ ಜಾಸ್ತಿ ಆಗುತ್ತೆ. ಸೊ ಅದರಿಂದ ಇದನ್ನ ಒಂದು six or seven month continue ಮಾಡಿ ಅಂತ ಹೇಳ್ತಾ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. Thanks for watching friends, bye bye.